ನಮಸ್ಕಾರ ವೀಕ್ಷಕರೇ, ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದ ದಿನ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಮೇಷರಾಶಿ ಹೇಳತಕ್ಕಂಥದ್ದು. ಮೇಷರಾಶಿಯವರಿಗೆ ಸಮಾಜದಲ್ಲಿ ಸ್ಥಾನಮಾನ ಹೊಂದಿರತಕ್ಕಂಥದ್ದು. ನಿಮ್ಮ ಮನಸ್ಸಿಗೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿ ಮತ್ತು ಅನುಭವ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಪ್ರಯತ್ನದ ನಿಮ್ಮ ಕಾರ್ಯ ಫಲಪ್ರದವಾಗುತ್ತೆ. ಸಂಬಂಧಿಕರಿಂದ ನಡೆಯಲಿದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶ ಪ್ರಯಾಣದ ಕನಸು ಈಡೇರುತ್ತದೆ. ಈ ಬಗ್ಗೆ ಹಣ ವ್ಯಯ ಮಾಡಬೇಕಾಗುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು. ವೃಷಭ ರಾಶಿ. ಸತತ ಪರಿಶ್ರಮದ ಫಲವಾಗಿ ಅವಮಾನಿಸಿದ ವ್ಯಕ್ತಿಗಳಿಂದ ಗೌರವ ಪಡೆದು ಕೊಳ್ಳುವಂತಹ ಕಾಲ ಹತ್ತಿರವಾಗ್ತಾ ಇದೆ. ಇಂದು ನಿರೀಕ್ಷೆಗೂ ಮೀರಿ ತಾಂತ್ರಿಕ ವರ್ಗದಲ್ಲಿ ಕೆಲಸ ಮಾಡುವವರಿಗೆ ಆರ್ಥಿಕ ಒತ್ತಡದೊಂದಿಗೆ ಲಾಭವನ್ನು ಪಡೆಯುವುದು ಕಷ್ಟದಾಯಕವಾಗಿದೆ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಎರಡು. ಮಿಥುನ ರಾಶಿ. ನಿಮಗಿರುವ ವ್ಯಾಪಾರಿಕ ನಿಮಗಿರುವ ವ್ಯವಹಾರಿಕ ಸಂಬಂಧಗಳು ವಿಸ್ತಾರಗೊಳ್ಳುವ ಸಮಯ ಇದಾಗಿದೆ. ಆಶ್ಚರ್ಯ ಮಾಡುವ ಮತ್ತು ಸಂಭ್ರಮಿಸುವಂತಹ ಫಲ ನಿಮಗೆ ಒದಗುತ್ತದೆ ಹೇಳ್ತಕ್ಕಂಥದ್ದು. ನಿಮ್ಮ ಬದುಕಿನಲ್ಲಿ ಈ ದಿನ ನಡೆಯುವುದು ವಿಶೇಷ ಫಲಪ್ರದವಾಗಿರುತ್ತೆ. ಧನಾಗಮನ ಉಂಟಾಗುತ್ತೆ. ಶುಭ ಸಂಖ್ಯೆ ಬಂದು ಏಳು. ಕರ್ಕಾಟಕ ರಾಶಿ. ನಿಮ್ಮ ಹಠದ ಸ್ವಭಾವ ಸವಾಲುಗಳನ್ನು ಎರಡು ವಿವರಿಸುವ ಪರಿಸ್ಥಿತಿ ಬರಬಹುದು. ಜೇನು ಹುಳುಗಳಂತಹ ಕೀಟಗಳಿಂದ ಅಥವಾ ಇತರೆ ಜಂತುಗಳಿಂದಲೂ ಜಾಗೃತರಾಗಿರಿ. ಹಾಗೆ ಇಲೆಕ್ಟ್ರಿಕಲ್ ಕೆಲಸದವರಿಗೆ ಧನಲಾಭವಿದೆ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ನಾಲ್ಕು. ಸಿಂಹರಾಶಿ. ಖಾಸಗಿ ಕಂಪನಿಯೊಂದರಲ್ಲಿ ನೌಕರಿ ಪ್ರಾಪ್ತಿಗಾಗಿ ಮನೆಯಲ್ಲಿ ಸಂತಸ.
ಹಾಗೆ ಕೊಡುವಂಥದ್ದು ಪಡೆಯುವಂಥದ್ದು ವ್ಯವಹಾರಗಳು ಈ ಹೆಚ್ಚಿಸಲಿದೆ. ದುರಾಚಾರ ದುರ್ಬುದ್ಧಿ ಹೊಂದಿರುವಂತಹ ಜನರ ಸಹವಾಸದಿಂದ ದೂರವಿರಿ. ಶುಭ ಸಂಖ್ಯೆ ಬಂದು ಒಂದು. ಕನ್ಯಾ ರಾಶಿ. ಹಣ ಕೊಡುವ ಬಗ್ಗೆ ತೆಗೆದುಕೊಳ್ಳುವರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಹಣದ ಬಗ್ಗೆ ಲೆಕ್ಕಾಚಾರ ಸರಿಯಾಗಿ ಇಟ್ಟುಕೊಳ್ಳಿ. ನಿರುದ್ಯೋಗಿಗಳು ಸ್ಥಿರವಾದ ಉದ್ಯೋಗ ಪಡೆಯುವ ಸಾಧ್ಯತೆ ಇದೆ. ಆಭರಣದ ವ್ಯವಹಾರದಲ್ಲಿ ಅಭಿವೃದ್ಧಿಯು ಕೂಡ ಫಲಪ್ರದವಾಗಿರುತ್ತೆ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಮೂರು. ತುಲಾರಾಶಿ. ಕೆಲಸ ಕಾರ್ಯಗಳಿಗೆ ಸಲಹೆ ಸಹಕಾರದಿಂದ ವ್ಯಾಪಾರ ವಹಿವಾಟುಗಳಲ್ಲಿ ಆದಾಯ ಗಣನೀಯವಾಗಿ ಏರಿಕೆಗಳು ಉಂಟಾಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಅತೀವ ಆಸಕ್ತಿ. ಸಾಲದ ಬಾಧದ ಸಿಲುಕಿನಲ್ಲಿ ಸಿಕ್ಕಿ ಸಾಲ ಬಾಧೆಯಲ್ಲಿ ಸಿಲುಕಿ ಒದ್ದಾಡುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಅನಾಯಾಸವಾಗಿ ತೊಂದರೆಯನ್ನು ಪಡುವಂತಹ ಅವಶ್ಯಕತೆ ಉಂಟಾಗುತ್ತೆ. ಶುಭ ಸಂಖ್ಯೆ ಬಂದು ಐದು. ವೃಶ್ಚಿಕ ರಾಶಿ. ಸಹೋದರರ ಸಹೋದರಿಯರ ಬಾಂಧವ್ಯ ಗಟ್ಟಿಯಾಗುವಂಥದ್ದು, ಘಟನೆ ನಡೆಯುವುದು. ಹಾಗೆ ಪ್ರತಿದಿನ ಪತ್ರಕರ್ತರ ಆರ್ಥಿಕತೆಯಲ್ಲಿ ಏರುಪೇರು ಉಂಟಾಗ್ತಾ ಇರುತ್ತೆ. ಶರೀರ ದುರ್ಬಲವಾಗುವಂಥದ್ದು, ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದು ಹೇಳ್ತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಏಳು. ಧನುರ್ರಾಶಿ. ಮುಕ್ತ ಮಾತುಕತೆ ಮೂಲಕ ಕಾರ್ಮಿಕ ಸಮಸ್ಯೆಗಳು ಬಗೆಹರಿಸಿಕೊಂಡು ಶುಭ ಫಲವನ್ನು ಪಡೆಯಲಿದೆ. ಹಾಗೆ ಬೇರೆ ಬೇರೆ ಅವಕಾಶಗಳನ್ನು ಮುಂದುವರಿಸಿಕೊಳ್ಳುವುದು ನಿಮ್ಮ ಬುದ್ಧಿವಂತಿಕೆಯಿಂದ ಪ್ರದರ್ಶಿಸುತ್ತದೆ. ರಾಜಕೀಯ ಚಟುವಟಿಕೆಗಳಲ್ಲಿ ಬಿರುಸಿನ ಓಡಾಟ ಇರುವಂಥದ್ದು. ಶುಭ ಸಂಖ್ಯೆ ಬಂದು ಆರು. ಮಕರ ರಾಶಿ. ನಿಮ್ಮ ಕೆಲಸದ ಕಾರ್ಯನಿಮಿತ್ತವಾಗಿ ವಿದೇಶ ಪ್ರಯಾಣ ಸಿಗಲಿದೆ. ಸಮಯ ಸಂದರ್ಭದ ಸಂಗತಿಗಳ ಬಗ್ಗೆ ಗಮನ ಕೊಡಿ. ಮಾನಸಿಕ ಒತ್ತಡ ಕಡಿಮೆ ಆಗುವಂಥದ್ದು. ಕೌಟುಂಬಿಕ ಜೀವನದಲ್ಲಿ ನಿಮಗೆ ತುಂಬ ನೆಮ್ಮದಿಯು ಸಿಗುತ್ತೆ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಎಂಟು. ಕುಂಭರಾಶಿ. ಸ್ವಯಂ ಸಾಮರ್ಥ್ಯದಿಂದ ಅವಕಾಶ ಪಡೆದುಕೊಳ್ಳುವಿರಿ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ಗೆಳೆಯರೊಂದಿಗೆ ಪ್ರವಾಸ ಹೋಗುವ ವಿಚಾರ ನಿಶ್ಚಿತವಾಗುತ್ತದೆ. ಶುಭ ಸಂಖ್ಯೆ ಬಂದು ಎರಡು. ಮೀನರಾಶಿ. ವಿದ್ಯಾರ್ಥಿಗಳಿಗೆ ತಮ್ಮ ಅಭ್ಯಾಸದಲ್ಲಿ ಉದಾಸೀನತೆ ಉಂಟಾಗುತ್ತೆ. ಹಾಲಿನ ವ್ಯಾಪಾರ, ಡೈರಿ ಪದಾರ್ಥಗಳ ವ್ಯವಹಾರಸ್ಥರಿಗೆ ಹೆಚ್ಚಿನ ಲಾಭ ಸಿಗುತ್ತೆ. ಉತ್ಪಾದನೆಯು ಲಾಭ ತರುತ್ತೆ. ಕಮಿಷನ್ ವ್ಯವಹಾರವು ಕೂಡ ಹೆಚ್ಚಾಗುತ್ತೆ ಹೇಳ್ತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಐದು. ವೀಕ್ಷಕರೇ, ನಿಮಗೆಲ್ಲ ಭಗವಂತ ಆಯುಷ್ಯ, ಆನಂದ, ಆಯುರಾರೋಗ್ಯಾದಿಗಳನ್ನು ಕೊಟ್ಟು ಸದಾ ರಕ್ಷಣೆ ಮಾಡಲಿ ಅಂತ ಕೇಳ್ತಾ, ನಿಮ್ಮ ಕಷ್ಟ ಕಾರ್ಪಣ್ಯಗಳು, ದುಃಖ ಶೋಕಾದಿಗಳೆಲ್ಲವೂ ಕೂಡ ದೂರವಾಗಲಿ. ಭಗವಂತ ಸದಾ ನಿಮ್ಮನ್ನು ನಗುನಗುತ್ತಾ ಸಂತೋಷವಾಗಿರಿ ಅಂತ ಹಾರೈಸುತ್ತೇನೆ. ಇನ್ನು ನಿಮ್ಮ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡೋಕ್ಕಾಗಿ ಕೆಳಕಂಡ ನಂಬರನ್ನು ಸಂಪರ್ಕಿಸಿ. ಈ ನಮ್ಮ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.